ಒಂದು ಚಪ್ಪಲಿ ಬೆಲೆ ಹೆಚ್ಚು ಕಮ್ಮಿ ನೂರು, ನೂರೈವತ್ತು, ಇನ್ನೂರು, ಮುನ್ನೂರು, ನಾನ್ನೂರು, ಐನೂರು, ಸಾವಿರ, ಒಂದೂವರೆ ಸಾವಿರ, ಎರಡು ಸಾವಿರ. ಆದರೆ ಈ ಚಪ್ಪಲಿ ಬೆಲೆ ಹತ್ತು ಲಕ್ಷ ರೂಪಾಯಿ ಕೊಡ್ತೀನಿ ಅಂದ್ರೂ ಕೂಡ ಆತ ಕೊಡ್ತಾ ಇಲ್ಲ. ಆತ ಪ್ರತಿನಿತ್ಯ ದಿನದ ಊಟಕ್ಕೂ ಕೂಡ ಒದ್ದಾಡ್ತಿದ್ದಾನೆ. ಆದರೆ ಆ ಚಪ್ಪಲಿ ಮೇಲೆ ಬಹಳ ವಿಶ್ವಾಸ. ಯಾಕಂದ್ರೆ ಈ ಚಪ್ಪಲಿಯನ್ನ ತಯಾರು ಮಾಡಿರೋದು rahul gandhi. <laughs> ಆಶ್ಚರ್ಯ ಆಗಿರ್ಬೇಕಲ್ಲ, ಹೌದು. rahul gandhi ಉತ್ತರ ಪ್ರದೇಶದ ಸುಲ್ತಾನ್ಪುರ್ನಲ್ಲಿ ಹೋಗ್ತಿರ್ಬೇಕಾದ್ರೆ ಅಲ್ಲಿ ಒಂದು ಚಪ್ಪಲಿ ಅಂಗಡಿ ಭೇಟಿ ಕೊಡ್ತಾರೆ, ಚಮ್ಮಾರ್ನ ಬಳಿ. ರಾಮ್ ಚೇತ್ ಅಂತ ಆತನ ಹೆಸರು. ಅಲ್ಲಿ ಹೋದಾಗ ಅವ್ರನ್ನ ಕಷ್ಟ ಸುಖ ಎಲ್ಲವನ್ನು ವಿಚಾರಿಸಿ ಅಲ್ಲೇ ಒಂದು ಚಪ್ಪಲಿ ಹೊಲಿತಾರೆ. ಹಂಗೆ ಚಪ್ಪಲಿ ತಯಾರು ಮಾಡುವಂಥ ಸನ್ನಿವೇಶ, ಶೂನು ಕೂಡ ಪ್ರಿಪೇರ್ ಮಾಡ್ತಾರೆ. ಇದಾದ್ಮೇಲೆ ಅದು ದೊಡ್ಡ ಸುದ್ದಿ ಆಗುತ್ತೆ. ಅವ್ರ ಅಂಗಡಿಗೆ ಬಹಳಷ್ಟು ಸಂಖ್ಯೆ ಜನ ಬರ್ಲಿಕ್ಕೆ ಶುರುವಾಗ್ತಾರೆ ಆ ಚಮ್ಮಾರ್ನ ಬಳಿ, ರಾಮ್ ಚೇತ್ ಬಳಿ. ಆ ಬಂದವರು ಒಂದಷ್ಟು ಜನ rahul gandhi ಹೊಲ್ದಿರೋ ಚಪ್ಪಲಿ ಅಲ್ಲ, ಸೊ ಹಾಗಾಗಿ ಅದನ್ನು ಕೇಳ್ತಾರೆ. ಐದು ಲಕ್ಷಕ್ಕೆ ಕೆಲವರು ಕೇಳ್ತಾರೆ, ಕೊಡಲ್ಲ. ಅಂತಿಮವಾಗಿ ಹೈಯೆಸ್ಟ್ ಪ್ರೈಸ್ ಹತ್ತು ಲಕ್ಷ ರೂಪಾಯಿ ಕೇಳ್ತಾರೆ, ಕೊಡಲ್ಲ. ಈಗ ದೊಡ್ಡ ಸುದ್ದಿ ಆಗಿದೆ. ಸುಲ್ತಾನ್ಪುರಕ್ಕೂ rahul gandhi, rahul gandhi ರಾಷ್ಟ್ರೀಯ ನಾಯಕರು ಕಾಂಗ್ರೆಸ್ಗೆ. ಅದು ಕರ್ನಾಟಕಕ್ಕೆ ನಂಟಿದೆ ಈ ಸ್ಟೋರಿ. ಹೇಗೆ ಅಂದರೆ ಎರಡು ಸಾವಿರದ ಹದಿನೆಂಟರ ಮೇ ವಿಧಾನಸಭೆ ಚುನಾವಣೆ, ಆರು ವರ್ಷದಿಂದ ಏನಾಯ್ತಲ್ಲ ನಮ್ಮ ವಿಧಾನಸಭೆ ಚುನಾವಣೆ, ಆ ಟೈಮಲ್ಲಿ ಬೆಂಗಳೂರಿನಲ್ಲಿ ಪ್ರೆಸ್ ಮೀಟ್ ಮಾಡಬೇಕಾದ್ರೆ ಅಮಿತ್ ಶಾ ವಿರುದ್ಧ ಮಾತಾಡ್ತಾರೆ rahul gandhi. ಆ ಸಂಬಂಧಪಟ್ಟಂತೆ ಸುಲ್ತಾನ್ಪುರದ ನಾಯಕ ಅಮಿತ್ ಮಿಶ್ರಾ ಕೇಸನ್ನು ದಾಖಲು ಮಾಡ್ತಾರೆ. ಎಲ್ಲಿ? ಸುಲ್ತಾನ್ಪುರದಲ್ಲಿ. ಈ ಸಂಬಂಧಪಟ್ಟಂತೆ ವಿಚಾರಣೆಗೆ ಹೋಗುವಂಥ ಸನ್ನಿವೇಶದಲ್ಲಿ ಮಾರ್ಗ ಮಧ್ಯೆ ಆ ಚಪ್ಪಲಿ ಅಂಗಡಿಗೆ ಭೇಟಿ ಕೊಡ್ತಾರೆ, ಚಮ್ಮಾರ್ನ ಅಂಗಡಿಗೆ. ಆ ಸಂದರ್ಭ ಕಷ್ಟ ಸುಖ ಕೇಳಿ ಚಪ್ಪಲಿನ ರೆಡಿ ಮಾಡಿರ್ತಾರಲ್ಲ, ಈಗ ಅದನ್ನು ನಾನು ಮಾರಲ್ಲ ಯಾವುದೇ ಕಾರಣಕ್ಕೂ, ಹತ್ತು ಲಕ್ಷದವರೆಗೆ ಆಫರ್ ಬಂದಿದೆ, ನಾನು ಮಾರಲ್ಲ, ಯಾಕಂದರೆ ನಾನು ಯಾರು ಅಂತಲೇ ಗೊತ್ತಿರಲಿಲ್ಲ. rahul gandhi ಅವ್ರು ಬಂದು ನನ್ನ ಅಂಗಡಿಲಿ ಒಂದು ಚಪ್ಪಲಿ ಹೊಲಿದ ಮೇಲೆ, ಆ ಶೂಂತ ಇದು ಮಾಡಿದ್ಮೇಲೆ ನಾನು ಯಾರು ಅಂತ ಇಡೀ ದೇಶಕ್ಕೆ ಗೊತ್ತಾಯಿತು. ನನ್ನ ಬಗ್ಗೆ ಜನ ಚರ್ಚೆ ಮಾಡ್ತಿದ್ದಾರೆ, ಜನ ಬರೋಕ್ಕೆ ಶುರುವಾಗಿದ್ದಾರೆ. ಹಾಗಾಗಿ ನನಗೆ ಆ ಚಪ್ಪಲಿ ನಾನು ಮಾರಕ್ಕೆ ಇಷ್ಟ ಇಲ್ಲ ಅನ್ನೋ ಮಾತನ್ನು ರಾಮ್ ಚೇತ್ ಹೇಳಿದ್ದಾರೆ. ಬಡತನ ಕಿತ್ತು ತಿಂತಿರುವ ಸನ್ನಿವೇಶದಲ್ಲೂ ಕೂಡ ಕಾಂಗ್ರೆಸ್ನ ಯುವ ನಾಯಕ rahul gandhi ಅಲ್ಲಿ ಬಂದಿದ್ದು, ಆ ಚಪ್ಪಲಿ ಹೊಲ್ದಿದ್ದು, ಅದರಿಂದ ನನಗೆ ಜನ ಬಂದು ಮಾತಾಡ್ತಿದ್ದಾರೆ, ಖುಷಿ ಆಗ್ತಿದೆ ಅನ್ನೋ ಕಾರಣಕ್ಕೆ ರಾಮ್ ಚೇತ್ ಹತ್ತು ಲಕ್ಷ ರೂಪಾಯಿ ಕೊಡ್ತೀನಿ ಅಂದರು, ಆ ಚಪ್ಪಲಿನ ಕೊಡ್ತಿಲ್ಲ. ಇಷ್ಟೇ ಅಭಿಮಾನ ಜೊತೆಗೆ ಈ ರೀತಿಯ ಬದಲಾವಣೆಗಳು. ಬೇರೆ ಯಾರೋ ವ್ಯಾಪಾರಿ ಮನೋಭಾವನೆ ಇದ್ದಿದ್ರೆ, ಬಡತನ ಇದೆ ಅನ್ನೋ ಕಾರಣಕ್ಕೆ ಅವರೆಲ್ಲ ಹಣದ ಮೇಲೆ ಡಿಪೆಂಡ್ ಆಗ್ತಾರೆ ಅನ್ನೋದಲ್ಲ ಅನ್ನೋದಕ್ಕೊಂದು ಎಕ್ಸಾಂಪಲ್ ಅಷ್ಟೇ. ಅವ್ರು ಚಪ್ಪಲಿ ಮಾರಿ ಶೂ ಮಾರಿ ಜೀವನ ಮಾಡುವಂಥ ಸನ್ನಿವೇಶ, ಚಪ್ಪಲಿ ಹೊಲ್ದು ಶೂ ಹೊಲ್ದು ಜೀವನ ಮಾಡುವಂಥ ಸನ್ನಿವೇಶ, ದಿನಕ್ಕೊಂದು ನೂರು ಇನ್ನೂರು ಐನೂರು ರೂಪಾಯಿ ಬಂದ ಒಂದು ದಿನ ದುಡುವಂಥ ಸನ್ನಿವೇಶ. ಅಂತಹ ವ್ಯಕ್ತಿಗೆ ಹತ್ತು ಲಕ್ಷ ರೂಪಾಯಿ ಕೊಡ್ತೀನಿ ಅಂದರೂ ಕೂಡ ಬಡ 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 ಹತ್ತು ಹತ್ತು ಹದಿನೈದು ವರ್ಷಕ್ಕಾಗತ್ತೆ ಅವ್ನ ಜೀವನಕ್ಕೆ ಹಾಗೆ ನೋಡಿದ್ರೆ. ಆದರೆ ಅದ್ಯಾವುದನ್ನೂ ಕೂಡ ಒಪ್ಪಿಕೊಳ್ಳದೆ ಆ ಚಪ್ಪಲಿಯನ್ನು rahul gandhi ತಯಾರು ಮಾಡಿದ್ರು ಅನ್ನೋ ಕಾರಣಕ್ಕೆ, ಆ ವಿಶ್ವಾಸಕ್ಕೆ, ಆ ಜೀವಮಾನದ ಒಂದು ರೀತಿಯ ಖುಷಿ ಆತನಿಗೆ, ರಾಮ್ ಚೇತ್ಗೆ. ಸೊ ಆ ಚಪ್ಪಲಿಯನ್ನು ಮಾರಾಟ ಮಾಡದೆ ಇಟ್ಕೊಂಡಿದ್ದಾರೆ. ಇದು ಸುದ್ದಿ. ರಾಜಕೀಯ ನಾಯಕರು ಕೆಲವೊಂದು ಟೈಮ್ ನರೇಂದ್ರ ಮೋದಿ ಕೆಲವೊಂದು ಕಾರಣಕ್ಕೆ ಇಷ್ಟ ಆಗ್ತಾರೆ, rahul gandhi ಕೆಲವೊಬ್ರು ಕೆಲವೊಂದು ಕಾರಣಕ್ಕೆ ಇಷ್ಟ ಆಗ್ತಾರೆ. ಆಫ್ಟರ್ ಭಾರತ್ ಜೋಡೋ rahul gandhi ನಡವಳಿಕೆಯಲ್ಲಿ ಒಂದಷ್ಟು ಬದಲಾವಣೆಗಳು, ಕಾಮಿಡಿ ಪೀಸ್ ಅಂತ ಟ್ರೀಟ್ ಮಾಡ್ತಿದಾರಲ್ಲ ಬಿಜೆಪಿ ಪಾಳೆಯದರು. ಇಲ್ಲ, ನರೇಂದ್ರ ಮೋದಿಗೆ ಪ್ರಬಲ ಎದುರಾಳಿ ವಿಪಕ್ಷ ನಾಯಕನಾಗಿ rahul gandhi ಹೊರಹೊಮ್ಮಿದ್ದಾರೆ. Don't know, ಮುಂದಿನ ಲೋಕಸಭಾ ಚುನಾವಣೆಗೆ ಮೋದಿ ವರ್ಸಸ್ ರಾಹುಲ್ ಗಾಂಧಿನೇ ಇರಲ್ವಲ್ಲ. ಈ ಮೂರು ಚುನಾವಣೆಯಲ್ಲಿ ಮೋದಿ ವರ್ಸಸ್ rahul gandhi ಕಾಳಗದಲ್ಲಿ ರಾಹುಲ್ ಸೋತಿದ್ದಾರೆ, ಮೋದಿ ಗೆದ್ದಿದ್ದಾರೆ. ಬಟ್ ಈ ಬಾರಿ ಪ್ರಯಾಸದ ಗೆಲುವು ನರೇಂದ್ರ ಮೋದಿ ಅವರಿಗೆ. ಬಟ್ rahul gandhi ನಾನು ಮುಂದೊಂದಿನ ಪ್ರಧಾನಿ ಆಗ್ತೀನಿ ಅನ್ನೋ ವಿಶ್ವಾಸ ಇದೆ. ಗೊತ್ತಿಲ್ಲ, ಯಾಕೆಂದ್ರೆ ಮುಂದಿನ ಲೋಕಸಭಾ ಚುನಾವಣೆ rahul gandhi ಅವರ ಎದುರಾಳಿ ನರೇಂದ್ರ ಮೋದಿ ಆಗಿರಲ್ಲ. ಎದುರಾಳಿಯ ಮೇಲೆ ರಾಹುಲ್ ಗಾಂಧಿಯ ಭವಿಷ್ಯ ನಿರ್ಧಾರ ಆಗುತ್ತೆ. ಈ ಬಾರಿ rahul gandhi ನರೇಂದ್ರ ಮೋದಿಯ ಎದುರಾಳಿಯಾಗಿಯೇ, ಅಂದರೆ ಪಕ್ಷ ಎದುರಾಳಿಯಾಗಿಯೇ ತೊಂಬತ್ತೊಂಬತ್ತು ಸೀಟ್ ಗಳಿಸಿದ್ದಾರೆ. ನರೇಂದ್ರ ಮೋದಿ ಇಲ್ಲದ, ನರೇಂದ್ರ ಮೋದಿ ಸಾರಥ್ಯವಿಲ್ಲದ ಎನ್ ಡಿ ಎ ಏನಾಗುತ್ತೆ ಅಂತ ಕಾದ್ ನೋಡಬೇಕು. ತಾವೇನು ಹೇಳ್ತೀರಿ rahul gandhi ಅವರ ಈ ಚಪ್ಪಲಿ ಕತೆ ಬಗ್ಗೆ? ಹಾಗೆ ಎರಡ್ ಸಾವಿರದ ಇಪ್ಪತ್ತೊಂಬತ್ತರ ಲೋಕಸಭಾ ಚುನಾವಣೆ rahul gandhi ಅವರ ಎದುರಾಳಿ ಯಾರಾಗಿರ್ತಾರೆ? ನರೇಂದ್ರ ಮೋದಿ ಅವರಂತೂ ರಾಜಕಾರಣದಲ್ಲಿ ಅಂದರೆ ಲೀಡ್ ಮಾಡಲ್ಲ ಅನ್ನೋದು ಗೊತ್ತು. ಯೋಗಿ ಆದಿತ್ಯನಾಥ, ಅಮಿತ್ ಶಾ ಅವರ, ಹಿಮಂತ್ ಬಿಶ್ವಾಸ್ ಶರ್ಮಾ ಅವರ, ಯಾರಾಗಿರ್ತಾರೆ rahul gandhi ಎದುರಾಳಿ? ಏನ್ ಕತೆ? ನಿಮ್ಮ ಅಭಿಪ್ರಾಯವನ್ನು ಕಾಮೆಂಟ್ ಮಾಡಿ ತಿಳಿಸಿ. ಧನ್ಯವಾದ. ಇದು Karnataka TV, ಕನ್ನಡಿಗರ ಧ್ವನಿ.